ಮುಕ್ತಿ ಅಂದ್ರೆ ಏನು? ಮುಕ್ತಿ ಅಂತಂದ್ರೆ ದುಃಖರಾಹಿತ್ಯ ಸ್ಥಿತಿ. ಅಂದ್ರೆ ಯಾವುದೇ ರೀತಿಯಾದ ದುಃಖವಿಲ್ಲದ, ಯಾವಾಗ್ಲೂ ಲವಲವಿಕೆಯಿಂದ ಸಂತೋಷವಾಗಿರುವಂತಹ ಸ್ಥಿತಿ ಮುಕ್ತ ಸ್ಥಿತಿ. ಮುಕ್ತ ಅಂದ್ರೆ ಓಪನ್, ಅಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಅದನ್ನು ಮುಕ್ತಿ. ಈಗ ಮುಕ್ತಿ ಅಂದ್ರೆ ಒಂದು ಕಾಲಿಗೆ ಮುಳ್ಳು ನಾಟ್ಕೊಂಡಿರುತ್ತೆ, ಕಾಲಲ್ಲಿ ಮುಳ್ಳು ಚುಚ್ಕೊಂಡಾಗ ಆ ಮುಳ್ಳು ಕಾಲಲ್ಲಿ ಇರೋವರೆಗೂ ಪೇನ್, ನೋವು, ತುಂಬಾ ನೋವು ನೋವು ನೋವು. ಯಾವಾಗ ಆ ಮುಳ್ಳನ್ನು ಹೊರಗಡೆ ತೆಗೆದ ತಕ್ಷಣ ಪೇನ್ ಹೋಗ್ಬಿಡುತ್ತೆ. ಅದೇ ಮುಕ್ತಿ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳು, ಬಾಧೆಗಳು, ರೋಗಗಳು ಯಾವುದೇ ಇದ್ರೂ ಕೂಡ ಅದರಿಂದ ನಾವು ಯಾವಾಗ ಹೊರಗಡೆ ಬರ್ತೀವೋ ಅದನ್ನ ಮುಕ್ತ ಸ್ಥಿತಿ ಅಂತ. ಇದನ್ನ ನಾನು ಇಂಗ್ಲಿಷ್ನಲ್ಲೇ ಆ ವರ್ಡ್ನ ಹೇಳ್ತೀನಿ, Enlightenment. Enlightenment ಅಂದ್ರೆ ದಿವ್ಯ ಜ್ಞಾನ ಪ್ರಕಾಶ ಅಂತ. ನಮ್ಮಲ್ಲಿ ದಿವ್ಯ ಜ್ಞಾನ ಪ್ರಕಾಶ. ಈ Enlightenment ನಾವು ಹೊಂದ್ಬೇಕಂದ್ರೆ, ಆಗ್ಬೇಕಂದ್ರೆ ಏನೆಲ್ಲ ಮಾಡ್ಬೇಕು? ಇದಕ್ಕೆ ನಮ್ಗೆ ಫಸ್ಟ್ ನಮ್ಗೆ Enlightenment ಅಂತ ಒಂದು ಶಬ್ದ ಕೇಳ್ತಾನೆ ನಮಗೆ ನೆನಪಾಗೋದು ಗೌತಮ ಬುದ್ಧ. ಆ ಗೌತಮ ಬುದ್ಧ ಜ್ಞಾನೋದಯ ಆದ್ಮೇಲೆ ಆ ಗೌತಮ ಬುದ್ಧನ ಜ್ಞಾನೋದಯದಿಂದಲೇ ನಮ್ಗೆ ಈ ಜ್ಞಾನೋದಯ, Enlightenment, ಮುಕ್ತಿ, ಮೋಕ್ಷ ಅವೆಲ್ಲ ನಮಗೆ ಗೊತ್ತಾಗಿತ್ತು. ಇದನ್ನ ನಾವು ಒಂದು PSSM movement ನಲ್ಲಿ ಇಷ್ಟು ಜನ ನಾವು ಇದೀವಿ ಅಂತಂದ್ರೆ ನಾವೆಲ್ಲರೂ ಕೂಡ ಗೌತಮ ಬುದ್ಧನ ಅನುಯಾಯಿಗಳೇ, ಅವ್ರ ಕಾಲದಲ್ಲಿ ಇರ್ತಕ್ಕಂಥವ್ರೇ. ಹಾಗಾಗಿ ನಾವು ಇಂಥ ಒಂದು ಅದ್ಭುತವಾದ ಜ್ಞಾನನ ಪಡೀಲಿಕ್ಕೆ ನಮ್ಗೆ ಅವಕಾಶ. ಈಗ ಬುದ್ಧ ಜ್ಞಾನೋದಯ ಆದ. ಬುದ್ಧ ಜ್ಞಾನೋದಯ, ಬುದ್ಧ ಅಂತ ಯಾಕೆ ಹೆಸರು ಬಂತು? ಅವ ಸಿದ್ಧಾರ್ಥದಿಂದ ಬುದ್ಧ ಹೆಂಗಾದ, ಅದನ್ನ ಸಂಕ್ಷಿಪ್ತವಾಗಿ ತಿಳ್ಕೊಂಡಾಗ ಅವರ ಬೇರೆ ಎಲ್ಲೂ ಹುಡ್ಕೋದ್ ಬೇಡ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇದಾರಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸ್ನೇ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ತಿಳ್ಕೊಂಡಾಗ ಮುಕ್ತ ಸ್ಥಿತಿನೇ ಬಂದ್ಬಿಡುತ್ತೆ ನಮ್ಗೆ. ಏನದು ಫ್ಯಾಮಿಲಿ ಮೆಂಬರ್ಸ್? ಬುದ್ಧನ ತಂದೆಯ ಹೆಸರು ಶುದ್ಧೋಧನ. ಶುದ್ಧೋಧನ ಅಂದ್ರೆ ನಾವು ಈ ಆಧ್ಯಾತ್ಮಿಕ ಒಂದು ಮುಕ್ತಿ ಹೊಂದ್ಲಿಕ್ಕೆ ಫಸ್ಟ್ ಶುದ್ಧೋಧನ ಸ್ಟೇಟ್ ಅಲ್ಲಿ ಇರ್ಬೇಕು. ಏನ್ ಶುದ್ಧೋಧನ? ನಾವು ಫಸ್ಟ್ ಶುದ್ಧಿಯಾಗಿರ್ಬೇಕು, ದೇಹ ಶುದ್ಧಿಯಾಗಿರ್ಬೇಕು, ಮನಸ್ಸು ಶುದ್ಧಿಯಾಗಿರ್ಬೇಕು, ಮಾತು ಶುದ್ಧಿಯಾಗಿರ್ಬೇಕು, ನಡವಳಿಕೆ ಶುದ್ಧಿಯಾಗಿರ್ಬೇಕು. ಯಾವಾಗ ನಾವು ಇದನ್ನ ಫಸ್ಟ್ ಬೆಳೆಸ್ಕೊಂಡು ಹೋಗ್ತಾ ಇದೀವೋ ಅವಾಗ ಆ ಒಂದು ಮೊದಲನೇ ಮೆಟ್ಟಿಲು ಯಾವ್ದಕ್ಕೆ? ಜ್ಞಾನೋದಯಕ್ಕೆ, Enlightenment ಗೆ. ಆ ಶುದ್ಧಿ ಯಾವಾಗ ಆಗ್ತಾ ಬರ್ತಾ ಇದೀವೋ ಆವಾಗ ನಾವು ಆ ಒಂದು ಸ್ಥಾನದಿಂದ ಶುದ್ಧೋಧನನ ದಾಟಿ ಬರ್ತೀವಿ, ಅಂದ್ರೆ ಶುದ್ಧಿನ ದಾಟಿ ಬರ್ತೀವಿ.
ಇನ್ನು ಶುದ್ಧೋಧನ ನಂತರ ಅವರ ಹೆಂಡತಿ ಮಾಯಾದೇವಿ. ಆ ಮೊದಲನೇ ಎರಡು ಹೆಂಡತಿಯರು ಶುದ್ಧೋಧನಿಗೆ ಮಾಯಾದೇವಿ ಮತ್ತೆ ಗೌತಮಿ ಅಂತ. ಮಾಯಾದೇವಿ ಹೆಸರು ಜ್ಞಾಪಕ ಬರುತ್ತೆ. ಯಾವಾಗ ನಾವು ನಮ್ಮೊಳಗೆ ನಾವು ಶುದ್ಧಿ ಆಗಕ್ಕೆ ಪ್ರಾರಂಭ ಮಾಡ್ತೀವೋ ಅವಾಗ ಅಶುದ್ಧಿ ಮಾಡಕ್ ಬಹಳ ಜನ ನಮ್ಗೆ ಕೆಡ್ಸಕ್ ಬರ್ತಾರೆ. ಅಶುದ್ಧಿ ಮಾಡಕ್ ಬಂದು ಆ ಮಾಯ ರೂಪದಲ್ಲಿ ನಮ್ಮನ್ನ, ಮಾಯಾದೇವಿ ಅಂದ್ರೆ ನಮ್ಗೆ ಮಾಯ ಸುತ್ತಕೊಳ್ಳುತ್ತೆ. ಆ ಮಾಯದೊಳಗೆ ನಾವು ಸಿಲ್ಕ್ ಹಾಕೊಂಡ್ಬಿಡ್ತೀವಿ. ಅವಾಗೆ ಬೇಡವಲ್ಲದ ಆಮಿಷಗಳು ಹೊಡ್ತಾರೆ, ಬೇಡವಾದ ಸಂದರ್ಭಗಳನ್ನ ನಮ್ಗೆ ಕಲ್ಪಿಸ್ಕೊಡ್ತಾರೆ. ಆವಾಗ ನಾವು ಈ ಸಾಧನೆ ಮಾಡೋದು ಬಿಟ್ಟು ಆ ಮಾಯದಲ್ಲಿ ಸಿಗಾಕೊಂಡ್ಬಿಡ್ತೀವಿ ನಾವು. ಆ ಮಾಯದಲ್ಲಿ ಸಿಗಾಕೊಂಡಾಗ ಮತ್ತೆ ಸಾಧನೆ ಕುಂಠಿತ ಆಗುತ್ತೆ. ಆ ರೀತಿ ನಾವು ಮಾಯದಲ್ಲಿ ಸಿಗಾಕೊಳ್ಳದೆ ನಾವು ಧ್ಯಾನ ಸಾಧನೆ ಮಾಡ್ಕೊಂಡ್ ಬಂದಾಗ ಮಾಯೆಯಿಂದ ಕೂಡ ಹೊರಗಡೆ ಬರ್ತೀವಿ ನಾವು. ಆವಾಗ ಮಾಯಾದೇವಿಯಿಂದ ಕೂಡ ಹೊರಗಡೆ ಬರ್ತೀವಿ. ಇದೆಲ್ಲ ಆದ್ಮೇಲೆ ಗೌತಮ ಬುದ್ಧ ಒಂದು 7 ತಿಂಗಳು ಮಗು ಇದ್ದಾಗ್ಲೇನೆ ಆ ಮಾಯಾದೇವಿ ತೀರ್ಕೊಂಡ್ಬಿಡ್ತಾರೆ. ಯಾರೋ ಅನಾರೋಗ್ಯದಿಂದ ತೀರ್ಕೊಂಡ್ಬಿಡ್ತಾರೆ. ತೀರ್ಕೊಂಡಾಗ ಅವ್ರ ಮಲ್ತಾಯಿ, ಎರಡನೇ ತಾಯಿ ಆದಂತ ಗೌತಮಿ ನೋಡ್ಕೊಂತಾರೆ ಬುದ್ಧನ. ಅವಾಗ ಆ ಗೌತಮಿ ಅಂದ್ರೆ ಉತ್ತಮ ಅಂತ, ಗೋ ಉತ್ತಮ ಅಂತ ಅಂದ್ರೆ ಆ ಉತ್ತಮರಾಗ್ತೀವಿ ನಾವು. ಯಾವಾಗ ಮಾಯದಿಂದ ಹೊರಗಡೆ ಬಂದಾಗ ನಾವು ಉತ್ತಮ, ಗೌತಮ ಗೌತಮಿ ಎಲ್ಲ ಒಂದೇ, ನಾವು ಉತ್ತಮರಾಗ್ತಾ ಹೋಗ್ತೀವಿ. ನಮ್ಮಲ್ಲಿ ಕ್ಯಾರೆಕ್ಟರ್ ಅಲ್ಲಿ ಬದಲಾವಣೆ ಆಗ್ತಾ ಹೋಗ್ತದೆ. ಆ ಉತ್ತಮರಾಗ್ತಾ ಆಗ್ತಾ ಆಗ್ತಾ ಏನಾಗ್ತದೆ, ಆ ಉತ್ತಮ ಸ್ಥಿತಿಯಿಂದ ನೆಕ್ಸ್ಟ್ ಆ ಒಂದು ಗೌತಮ ಬುದ್ಧನ ಹೆಂಡತಿ ಹೆಸರು ಯಶೋಧರೆ. ಯಾವಾಗ ಈ ಉತ್ತಮರಾಗ್ತಾ ಆಗ್ತಾ ಆಗ್ತಾ ನಮ್ಗೆ ಯಶಸ್ಸು ಅಂತಕ್ಕಂಥ ಸಿಗ್ತತೆ, ಸಕ್ಸಸ್ ಸಿಗ್ತತೆ. ಸಕ್ಸಸ್ ಸಿಕ್ಕಾಗ ನಮ್ಗೆ ಎಲ್ಲ ಏನ್ ಕೈಗೆ ಹಾಕಿದ್ರು ನಮ್ಗೆ ಸಕ್ಸಸ್, ಎಲ್ಲನೂ ಸಕ್ಸಸ್. ಒಂದೊಂದು ಹಂತ ದಾಟಿ ಬಂದಾಗ ಆ ಯಶೋಧರೆ ಸ್ಥಿತಿಗೆ ಬರ್ತೀವಿ. ಯಶೋಧರೆ ಅಂದ್ರೆ ಅವಾಗ ಆ ಯಶಸ್ಸನ್ನು ಧರಿಸಿರ್ತಕ್ಕಂಥವಳು ಅಂದ್ರೆ ಸಕ್ಸಸ್. ಆ ಸಕ್ಸಸ್ ಇಂದ ನಾವು ಬರ್ತೀವಿ. ಆ ಸಕ್ಸಸ್ ಆದ ತಕ್ಷಣ ಅವನ ಮಗ ರಾಹುಲ್ ಅಂತ. ರಾಹುಲ್ ಅಂದ್ರೆ ಅರ್ಥ ಬದ್ಧತೆ, ಒಬಿಡಿಯನ್ಸ್, ವಿಧೇಯತೆ. ಆ ವಿಧೇಯತೆಗೆ ಪ್ರತೀಕ ಅದು ರಾಹುಲ. ನಾವೇನ್ ಮಾಡ್ಬೇಕು, ನಾವ್ ಎಷ್ಟೇ ಸೀನಿಯರ್ ಮಾಸ್ಟರ್ ಆದ್ರೂ ಕೂಡ, ಪಿರಮಿಡ್ ಮಾಸ್ಟರ್ ಆದ್ರೂ ಕೂಡ ನಾವು ವಿಧೇಯತೆಯಿಂದ ಇರ್ಬೇಕು. ಎಲ್ಲರೂ ಒಂದೇ ಅಂತ ಸಮಭಾವದಿಂದ ನೋಡಬೇಕು. ಆ ವಿಧೇಯತೆಯಿಂದ ಇದ್ದಾಗ ಆ ರಾಹುಲ ಸ್ಥಿತಿನ ಕೂಡ ನಾವು ದಾಟ್ತೇವೆ. ರಾಹುಲ ಸ್ಥಿತಿ ಈ ಒಂದು ಎಷ್ಟು ಎಲ್ಲ ಸ್ಥಿತಿನ ದಾಟಿದ್ಮೇಲೆ ನಮಗೆ ಅವಾಗ ಎಲ್ಲಾ ಒಂದು ಜ್ಞಾನ, ಒಂದು ಯೋಗ ಸಿದ್ಧಿಸುತ್ತೆ. ಯಾವಾಗ ಇದೆಲ್ಲ ನಮಗೆ ಸಿದ್ಧಿ ಆಗ್ತತ್ತೋ ಅವಾಗ ಸಿದ್ಧಾರ್ಥನಾಗ್ತೇವೆ. ಎಲ್ಲ ನಂತರ ಸಿದ್ಧಾರ್ಥನಾಗ್ತೇವೆ. ಈ ಇದೆಲ್ಲನ ಸಿದ್ಧಿ ಪಡ್ಕೊಂಡು ನಂತರ ನಮಗೆ ಇದೆಲ್ಲದರಿಂದ ಬುದ್ಧಿ ಬರುತ್ತೆ. ಯಾವಾಗ ಇದೆಲ್ಲದರ ಅವಗಾಹನೆಯಿಂದ ಬುದ್ಧಿ ಬಂತು, ನಾವು ಬುದ್ಧನಾಗ್ಬಿಡ್ತೀವಿ.
ಆ ಬುದ್ಧನಾಗಿ ಆ Enlightenment ಸ್ಥಿತಿ, ಜ್ಞಾನೋದಯ ಸ್ಥಿತಿ. ಈ ಜ್ಞಾನೋದಯ ಅಂದ್ರೆ ಬೇರೆ ಎಲ್ಲೂ ಹುಡುಕೋದು ಬೇಡ, ಬುದ್ಧ ಫ್ಯಾಮಿಲಿಯಲ್ಲೇ ಇದೆ ಒಂದೊಂದು ಹಂತ. ಈ ರೀತಿ Enlightenment ಸ್ಥಿತಿ ಆದ್ವಿ. ಆಮೇಲೆ ಇಲ್ಲಿ Enlightenment ಸ್ಥಿತಿನ ಮೂರು ವಿಧಗಳಲ್ಲಿ ಹೇಳ್ಬೋದು: Before enlightenment, enlightenment and after enlightenment. ನಾವೇನಾಗಿದ್ದೀವಿ, ನಾವೆಲ್ಲ ಕೂಡ ಈ PSSM movement ಅಲ್ಲಿ ಬಂದು ಈಗ ನಾವು ಸಾಧನೆ ಮಾಡ್ತಕ್ಕಂಥ ಎಲ್ಲರೂ ಕೂಡ ಆಲ್ರೆಡಿ Enlightenment ಸ್ಥಿತಿಲಿ ಇದ್ದೀವಿ. ನಾವು ಆಲ್ರೆಡಿ ಆ ಒಂದು ಜ್ಞಾನೋದಯ ಮುಕ್ತಿ ಮಾರ್ಗದಲ್ಲಿ ಇದ್ದೀವಿ ಆಲ್ರೆಡಿ. ನಾವು ಮುಂಚೆ ಸಾಧಾರಣ ಆಗಿ ಏನೋ ಏನ್ ಮಾಡಬಾರ್ದು ಕೆಲಸ ಎಲ್ಲ ಮಾಡಿ ಎಲ್ಲೆಲ್ಲೋ ಇದ್ವಿ, ಏನೋ ಇದ್ವಿ. ಆದ್ರೆ ಅದು ಬಿಫೋರ್ Enlightenment. ಬಿಫೋರ್ Enlightenment ಅಲ್ಲಿ ನಾವು ಧ್ಯಾನಕ್ಕೆ ಬಂದಿಲ್ಲ, ನಮ್ಗೆ ಏನು ಗೊತ್ತಿಲ್ಲ. ಯಾರೋ ಮೂಲಕ, ಯಾರೋ ಒಂದು ಮಾಸ್ಟರ್ ಮೂಲಕ, ಯಾವ್ದೋ ಪಾಂಪ್ಲೆಟ್ ಮೂಲಕ ನಾವು ಧ್ಯಾನಕ್ಕೆ ಬಂದ್ವಿ. ಆ ಧ್ಯಾನಕ್ಕೆ ಬಂದ್ವಲ್ಲ, ಬಂದ ಮೇಲೆ ಎನ್ಲೈಟೆಂಟ್ ಆದ್ವಿ. ಅದು ಬರೋದಕ್ಕಿಂತ ಮುಂಚೆ ಬಿಫೋರ್ Enlightenment ಅಂದ್ರೆ ಈ Enlightenment ಕರೆತರಕ್ಕೆ ಯಾರೋ ಒಬ್ರು ಕಾರಣ ನಮ್ಗೆ. ಅಂದ್ರೆ ಮುಕ್ತಿಗೆ ಈ ಒಂದು ಆಧ್ಯಾತ್ಮಿಕ ಕರ್ಕೊಂಬರಕ್ಕೆ ಯಾರು ಕಾರಣರು ಅದು ಬಿಫೋರ್ Enlightenment. ಮತ್ತೆ ಈಗ Enlightenment. ಈ Enlightenment ಅಲ್ಲೇ ಧ್ಯಾನ ಸಾಧನೆ ಮಾಡ್ತಾ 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 ನಮ್ಗೆ ಎಲ್ಲಾ ಒಂದು ಜ್ಞಾನ ಪಡೆದು ಒಂದು ಜ್ಞಾನೋದಯ ಸ್ಥಿತಿ, ಮುಕ್ತಿ ಸ್ಥಿತಿಗೆ ನಾವು ಬಂದಾಗ ಅವಾಗ ಆಫ್ಟರ್ Enlightenment ಯಾವಾಗ ನಾವು ಆ ಸ್ಥಿತಿನ ದಾಟ್ತೀವೋ, ಆ ಸ್ಥಿತಿನ ದಾಟಿದ್ಮೇಲೆ ನಾವು ರಿಯಲ್ ಮುಕ್ತ ಸ್ಥಿತಿ. ಯಾಕಂದ್ರೆ ಇವಾಗ Enlightenment ಆಗಿದ್ದೀವಿ. ಈ Enlightenment ಆದ್ಮೇಲೆ ನೆಕ್ಸ್ಟ್ ಸ್ಥಿತಿ ಆಫ್ಟರ್ Enlightenment. ಆ ಆಫ್ಟರ್ Enlightenment ಅಲ್ಲಿ ಏನ್ ಮಾಡ್ತೀವಿ ನಾವು? ನಾವು ಕಲ್ತ ವಿದ್ಯೆನ, ನಾವು ಕಲ್ತಂತ ಜ್ಞಾನ ಎಲ್ರಿಗೂ ಹಂಚ್ತಾ ಹೋಗ್ತೀವಿ. ನೀವೆಲ್ರಿಗೂ ಧ್ಯಾನ, ಧ್ಯಾನ ಪ್ರಚಾರ, ಜ್ಞಾನ, ಸ್ವಾಧ್ಯಾಯ, ಸತ್ಸಂಗ ಇದೆಲ್ಲ ನೀಡ್ತಾ ಹೋದಾಗ ನೀವು ಆಫ್ಟರ್ Enlightenment ಆ ಸ್ಥಿತಿನ ತಲುಪ್ತೀರಿ. ಯಾವಾಗ ಆ ಆಫ್ಟರ್ Enlightenment ಸ್ಥಿತಿ ತಲುಪಿದಾಗ ಅವಾಗ ಈ ಯಾಕೆ ಆಲ್ರೆಡಿ Enlightenment ಆಗಿದ್ವಲ್ಲ, ಮತ್ತೆ ಯಾಕೆ ನಾವು ಮತ್ತೆ ಮಾಡ್ಬೇಕು? ನಾನು ಧ್ಯಾನ ಕಲ್ತಿದ್ದೀನಿ, ಸ್ವಾಧ್ಯಾಯ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಬೇರೆಯವ್ರಿಗೆ ಯಾಕೆ ಕಲಿಸ್ಬೇಕು ನಾನು ಅಂತ ಕೆಲವ್ರು ಅಂತಾರೆ. ನನಗೇನ್ ಲಾಭ ಬರುತ್ತೆ ಬೇರೆಯವ್ರು ಕಲಿಸಿದ್ರೆ? ನಾನು ಮಾಡ್ತೀನಿ, ನಾನು ಧ್ಯಾನ ಜ್ಞಾನ ಎಲ್ಲ ಬರ್ತೀನಿ. ಒಂದ್ಸರಿ ಶಿವಗಣ, ಲಾರ್ಡ್ ಶಿವ ಪರಮೇಶ್ವರ, ಆ ಪರಮೇಶ್ವರ ಲೋಕದಲ್ಲಿ ಎಲ್ರೂ ಇರ್ತಾರೆ ಶಿವಗಣ. ಅದೆಲ್ಲದರಿಂದ ಇರ್ಬೇಕಾದ್ರೆ ಅವ್ರಿಗೇನ್ ಮಾಡ್ತಾರೆ, ಅವ್ರಿಗೆಲ್ಲ ಇರ್ತಕ್ಕಂತ ಆ ಒಂದು ಆ ತಂಡದವ್ರಿಗೆ ಹೇಳ್ತಾರೆ, ನೀವೆಲ್ಲ ಹೋಗಿ ಭೂಲೋಕಕ್ಕೆ ಹೋಗಿ ಮುಕ್ತಿ ಹೊಂದಿ ಬರ್ಬೇಕು, ಅಂದ್ರೆ Enlightenment ಆಗಿ ಬರ್ಬೇಕು ನೀವು ಅಂತ ಕೇಳ್ತಾರೆ. ಕೇಳಿದಾಗ ಸರಿ ಸ್ವಾಮಿ ಹೋಗ್ತೀವಿ ಅಂತ ಹೇಳ್ತಾರೆ. ಹೇಳಿದಾಗ ನೀವು ಒಳ್ಳೆ ಸಾಧನೆ ಮಾಡಿ ಮುಕ್ತಿ ಸ್ಥಿತಿ ಹೊಂದ್ಬೇಕು ನೀವು. ಅವರೆಲ್ಲ ಟೀಮ್ ಟೀಮ್ ಬರುತ್ತೆ, ಬಂದು ಎಲ್ಲ ಅಡವಿ ಕಾಡು ಮತ್ತೆ ಹಿಮಾಲಯ ಎಲ್ಲೆಲ್ಲೋ ಕುತ್ಕೊಂಡು ಧ್ಯಾನ ಮಾಡಿ, ಧ್ಯಾನ ಸಾಧನೆ ಮಾಡಿ ಎಷ್ಟೋ ನೂರಾರು ವರ್ಷಗಳ ಕಾಲ ಧ್ಯಾನ ಮಾಡಿ ಮುಕ್ತಿ ಹೊಂದಿ ಮೋಕ್ಷ ಹೊಂದಿ ಅವರು Enlightenment ಆಗಿ ಮೇಲೆ ಹೋಗ್ತಾರೆ.
ಹೋಗಿ ಅವ್ರಿಗೆ ಒಪ್ಸ್ಬೇಕಲ್ಲ ರಿಪೋರ್ಟು ಶಿವನ್ಗೆ. ರಿಪೋರ್ಟ್ ಒಪ್ಸಕ್ ಹೋದಾಗ ಅವಾಗ ಧ್ಯಾನದಲ್ಲಿ ಕೂತ್ಕೊಂಡಿರ್ತಾನೆ ಶಿವ. ಆಮೇಲೆ ಇವ್ರೇನ್ ಅನ್ಕೊಂತಾರೆ, ನಾವೆಲ್ಲ ಹಾಗೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ವಿ, ಮುಗ್ದೋಗುತ್ತೆ, ಮತ್ತೆ ಈ ಅಪ್ಪ ಏನ್ ಮಾಡ್ತಾನೆ ಕೂತ್ಕೊಂಡು ಇಲ್ಲಿ ಧ್ಯಾನ ಮಾಡ್ಕೊಂಡು, ನಾವೆಲ್ಲ ಮುಗಿದ್ರು ಕೂಡ ಈ ಶಿವ ಯಾಕೆ ಧ್ಯಾನ ಮಾಡ್ತಾನೆ ಅಂತ ಅಲ್ಲೇ ವೇಟ್ ಮಾಡ್ತಾರೆ. ಆಮೇಲೆ ಎಚ್ಚರವಾದ್ಮೇಲೆ ಕೇಳ್ತಾರೆ, ನಾವೆಲ್ಲ ಮುಗಿಸ್ಕೊಂಡ್ ಬಂದ್ವಿ, ನಾವು ನಮ್ದೆಲ್ಲ Enlightenment ಆಗಿದೀವಿ, ನಮ್ಗೊಂದು ಡೌಟ್, ನೀವ್ ಯಾಕೆ ಧ್ಯಾನ ಮಾಡ್ತೀರಿ ಅಂದ್ರೆ, ನೀವು ನನಗೆ ಹೆಂಗ್ ಒಪ್ಪಿಸ್ತಾರೋ ನಾನು ಇನ್ನೊಬ್ರಿಗೆ ಒಪ್ಪಿಸ್ಬೇಕಾಗಿದೆ, ಅದಕ್ಕೋಸ್ಕರ ನಾನು ಧ್ಯಾನ ಮಾಡ್ತೇನೆ ಅಂತ ಹೇಳ್ತಾರೆ ಶಿವ. ಸೊ ಆ ಒಂದು ಹೇಳಿದ್ಮೇಲೆ ಸರಿ ಓಕೆ ಹೋಗ್ ಬಂದ್ರ ಅಂದ್ರೆ, ಆ ಹೋಗ್ ಬಂದ್ವಿ, ಎಲ್ಲ ಮಾಡ್ಕೊಂಡ್ ಬಂದ್ವಿ. ಸರಿ, ನೀವೇನ್ ಮುಕ್ತಿ ಹೊಂದಿದ್ರಿ, ಎಷ್ಟ್ ಜನನ ಮುಕ್ತಿ ಹೊಂದಿಸಿ ಬಂದಿದ್ರಿ ನೀವು ಅಲ್ಲಿ ಅಂದ್ರೆ, ನಿಮ್ಮಂತವ್ರನ್ನ ಎಷ್ಟ್ ಜನ ಸೃಷ್ಟಿ ಮಾಡಿ ಬಂದಿರಿ ಅಂದ್ರೆ ಯಾರನ್ನೂ ಇಲ್ಲ. ಯಾಕಂದ್ರೆ ಅವ್ರು ಧ್ಯಾನ ಮಾಡಿ ಮುಕ್ತಿ ಹೊಂದಿದ್ದಾರೆ, ಆದ್ರೆ ಬೇರೆಯವ್ರಿಗೆ ಮುಕ್ತಿ ಹೊಂದಕ್ಕೆ ಅವ್ರು ಹೇಳ್ಕೊಟ್ಟಿಲ್ಲ. ಆಮೇಲೆ ಏನ್ ಮಾಡಿದ್ರು, ಇಲ್ಲ ಇದು ನಿಮ್ಗೆ ಇನ್ನೂ ಪೂರ್ತಿ ಆಗಿಲ್ಲ ಅಂದ್ರೆ ಆಫ್ಟರ್ Enlightenment ಸ್ಥಿತಿ ಇಲ್ಲ, ನೀವು ಹೋಗಿ ಮತ್ತೆ ಹೋಗಿ ಮತ್ತೆ ಹೋಗ್ಬಿಟ್ಟು ಮತ್ತೆ ಜನ್ಮ ತಗೊಂಡು ಮತ್ತೆ ಅವಾಗ ಏನ್ ಮಾಡಿದ್ರು, ಸ್ಟಾರ್ಟಿಂಗ್ ಇಂದಾನೆ ಎಲ್ರಿಗೂ ಧ್ಯಾನ ಪ್ರಚಾರ ಅದು ಜ್ಞಾನ ಎಲ್ಲ ಹೇಳ್ತಾ ಬಂದ್ರು. ಆ ಒಂದು ಅವಕಾಶನೇ ಬೇಡ ಅಂತ ನಮ್ಮ ಪತ್ರೀಜಿ ಗುರುಗಳು ಇದೇ ಜನ್ಮದಾಗೆ ಧ್ಯಾನ ಕಲಿ, ಇದೇ ಜನ್ಮದಲ್ಲಿ ಧ್ಯಾನ ಹೇಳ್ಕೊಡು, ಎಲ್ಲ ಇದ್ರಲ್ಲೇ ಕಂಪ್ಲೀಟ್ ಮಾಡ್ಕೊಂಬಿಡು, ಟೀಚರ್ ಪ್ರೊಫೆಸರ್ ಎಲ್ಲ ಇವಾಗ್ಲೇ ಆಗ್ಬಿಡು, ಮತ್ತಿನ್ನೊಂದು ಲೈಫ್ ಟೈಮೇ ಬೇಡ ಅಂತ ಆ ಜ್ಞಾನ ಕೊಟ್ಟಿರೋದ್ರಿಂದ ನಾವು ಇವಾಗ್ಲೇನೆ ಮಾಡ್ತಾ ಇದೀವಿ. ಈಗ್ಲೇ ಧ್ಯಾನ ಮಾಡ್ತೀವಿ, ನಾಳೆ ಇನ್ನೊಬ್ರಿಗೆ ಧ್ಯಾನ ಹೇಳ್ಕೊಡ್ತೀವಿ, ಇನ್ನೊಬ್ರಿಗೆ ಸತ್ಸಂಗ ಮಾಡ್ತೀವಿ, ಶಾಕಾಹಾರ ಹೋಗ್ತೀವಿ, ರ್ಯಾಲಿಗೆ ಹೋಗ್ತೀವಿ, ಈ ರೀತಿ. ಸೊ ಆಕ್ಚುಲಿ ಒಂದು ಈ Enlightenment ಅನ್ನೋದು ಒಂದು ಸ್ಥಿತಿ ಅಲ್ಲ, ಇದು ಕೀಪ್ ಆನ್ ಕಂಟಿನ್ಯೂ ಪ್ರಾಸೆಸ್, ಇದು ಮುಂದುವರಿತಾ ಇರ್ತತೆ Enlightenment ಅಂತಕ್ಕಂಥದ್ದು.